ಸ್ನೇಹಿತರೆ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಭಾರತದ ವಾಣಿಜ್ಯ ನಗರಿಯಾಗಿರ್ತಕ್ಕಂಥ ಬಾಂಬೆಗೆ ಆಗಮಿಸಿದೆ. ಬಾಂಬೆ ಎನ್ನುವ, ಮುಂಬೈ ಎನ್ನುವ ಹೆಸರು ಇರಲಿಕ್ಕೆ ಮುಖ್ಯವಾದ ಕಾರಣ ಏನು ಎನ್ನುವುದು ಇಲ್ಲಿ ನಮಗೆ ಬಹಳ ಮುಖ್ಯವಾದದ್ದು. ಈಗ ನೀವು ನೋಡ್ತಾ ಇರುವುದು ಇಲ್ಲಿಯ ಮುಂಬಾದೇವಿಯ ದೇವಸ್ಥಾನ. ಈ ಮುಂಬಾದೇವಿಯ ದೇವಸ್ಥಾನಕ್ಕೆ ಈ ಮುಂಬಾದೇವಿ ಎಂಬ ಹೆಸರು ಬರಲು ಮುಖ್ಯವಾದಂಥ ಕಾರಣ, ಮುಖ್ಯವಾಗಿ ಮುಂಬಾದೇವಿ ಇಲ್ಲಿಯ ಗ್ರಾಮ ದೇವತೆಯಾಗಿದ್ದರಂತೆ. ಸುಮಾರು 300-350 ವರ್ಷಗಳ ಹಿಂದೆ ಈ ಒಂದು ದೇವಸ್ಥಾನಕ್ಕೆ ಬ್ರಿಟಿಷರ ಕಾಲದಲ್ಲಿ ಇದಕ್ಕೊಂದು ರೂಪರೇಷೆಯನ್ನು ಕೊಡಲಾಯಿತು ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ನಮ್ಮ ಕರ್ನಾಟಕದಿಂದ ಕೆಲವು ಗೆಳೆಯರು ಬಂದಿದ್ದಾರೆ. ವಿಶ್ವನಾಥ್, ಈ ದೇವಿ ದೇವಸ್ಥಾನ ನೋಡಿ ನಿಮ್ಗೆ ಏನು ಅನಿಸ್ತು?
ನೋಡಿ ತುಂಬ ಖುಷಿ ಆಯಿತು. ಮತ್ತು ತುಂಬ ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡ್ಕೊಂಡ್ವಿ. ನೋಡ್ಬೇಕಂತ ಬಹಳ ಆಸೆ ಇತ್ತು. ಇವತ್ತು ಬಂದು ದರ್ಶನ ಮಾಡಿದ್ವಿ, ತುಂಬ ಸಂತೋಷ.
ಇದೇ ಫಸ್ಟ್ ನೋಡ್ತಿರೋದಾ ನೀವು?
ಇದೇ ಮೊದಲನೇ ಬಾರಿ ಮುಂಬೈಗೆ ಬಂದು ನೋಡ್ತಾ ಇರೋದು.
ಹೌದಾ ಸರ್, ನಿಮ್ಗೇನು ಅನಿಸ್ತು?
ನಮಗೂ ಇದು ಎರಡನೇ ಬಾರಿ ಬಂದು ಇದನ್ನು ದೇವಿ ದರ್ಶನ ಮಾಡೋದಕ್ಕೆ ತುಂಬಾ ಸಂತೋಷ ಆಗಿದೆ. ಈ ದೇವಿ ನಾವು ಬಂದೆಲ್ಲ ಎಲ್ಲರಿಗೂ ಆಶೀರ್ವಾದ ಮಾಡಿ ಹರಸ್ಲಿ ಅಂತ ಬಿಟ್ಟು ಎಲ್ಲರ ಹತ್ರ ಕೇಳ್ಕೊಂಡು ಇನ್ನು ಮುಂದೆ ಇಂಥ ಅವಕಾಶ ಸಿಗಲಿ ಅಂತ ಬಿಟ್ಟು ಕೇಳ್ತೇವೆ. ತುಂಬಾ ಸುಂದರವಾಗಿದೆ, ಮುಂಬೈಗೆ ಒಳ್ಳೆ ಹೆಸರಿದೆ ಇದು.
ಗೆಳೆಯ ನಾಗರಾಜ್ ಅವರೇ,
ತುಂಬ ಸಂತೋಷವಾಗಿದೆ. ಮೊದಲನೇ ಸರಿ ನಾನು ಮುಂಬೈಗೆ ಬರ್ತಾ ಇರೋದು. ಅದು ನಮ್ಮ ಸ್ನೇಹಿತರು ನಮ್ಮನ್ನ ಎಲ್ಲ ಕರ್ಕೊಂಡು ಬಂದಿದ್ದಾರೆ. ಅವರಿಗೆ ಈ ಟೈಮಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ನಾವೀಗ ಮುಂಬೈ ಬರ್ತಾರೆ ಮೊದಲನೇ ಟೈಮು. ಮುಂಬಾದೇವಿನೂ ಬಹಳ ಸಂತೋಷ ಆಯಿತು. ಮತ್ತು ನಮ್ಮ ಸ್ನೇಹಿತರೆಲ್ಲ ಒಕ್ಕೂಟಾಗಿ ಬಂದಿದ್ವಿ, ಒಂದು 6-7 ಜನ ಸೇರಿ ಬಂದಿದ್ವಿ. ಎಲ್ಲರೂ ಚೆನ್ನಾಗಿ ಸಹಕಾರ ಮಾಡ್ತಾರೆ. ಎಲ್ಲ ರೀತಿಯಲ್ಲಿ ಒಳ್ಳೇದಾಗಿ ನೋಡಿದ್ವಿ. ದೇವಿ ಬಹಳ ಸುಂದರವಾಗಿ ಬಹಳ ಚೆನ್ನಾಗಿದ್ದಾಳೆ. ಇಂಥ ಅವಕಾಶಗಳು ಸಿಗಬೇಕು ಜೀವನದಲ್ಲಿ.
ಸರ್, ನಿಮ್ಗೆ ಅನ್ನಿಸ್ತು?
ಮುಂಬೈಗೆ ಬಂದಿದ್ದು ಫಸ್ಟು. ನಮ್ಮ 7 ಜನ ಸ್ನೇಹಿತರಿಗೂ ಎಲ್ಲ ಒಳ್ಳೇದು ಮಾಡಲಿ ದೇವಿ.
ಈಗ ನಮ್ಮನ್ನು ಗೈಡ್ ಮಾಡಿ ಕರ್ಕೊಂಡ್ ಬಂದಿರತಕ್ಕಂಥವ್ರು ಬಾಲರಾಜ್ ಶೆಟ್ಟಿ ಅವರು. ಅವರಿಗೊಂಥರ ಬಾಂಬೆ ಅನ್ನೋದು ತವರು ಮನೆ ಇದ್ದ ಹಾಗೆ ಅವರ ವ್ಯವಹಾರದ ಉದ್ದೇಶಕ್ಕೆ ಬರ್ತಾ ಇರ್ತಾರೆ. ಸರ್, ನಿಮ್ಗೆ ಏನು ಗೊತ್ತಿದೆ ಸರ್ ಇದ್ರ ಬಗ್ಗೆ?
ನಮಗೆ ಈ ಗ್ರಾಮ ದೇವತೆಯಿಂದ ಮುಂಬೈಗೆ, ಮುಂಬಾದೇವಿಯಿಂದ ಮುಂಬೈಗೆ, ಮುಂಬೈಯನ್ನು ಹೆಸರು ಬಂದಿದೆ ಅಂತ ಸರಿಯಾಗಿ ಗೊತ್ತಿದೆ. ಮತ್ತು ನಾವು ಪ್ರತಿ ಸತಿ ಬಾಂಬೆ ಬಂದಾಗ ಇಲ್ಲಿ ಭೇಟಿ ಕೊಡದೆ ಹೋಗೋದಿಲ್ಲ. ನಮಗೆ ಈ ದೇವತೆ ಅನುಗ್ರಹದಿಂದ ಇದುವರೆಗೂ ಯಾವುದೇ ಇದಾಗಿಲ್ಲ. ಇಲ್ಲಿ ಬಂದು ಈ ಬಾಂಬೆ ಬಂದವರೆಲ್ಲ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋ ಪದ್ಧತಿ ಇದೆ. ಅದರಿಂದ ಯಾರಿಗೂ ಒಂದು ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಿದ್ದೀನಿ.
ಸ್ನೇಹಿತರೆ, ನಾನು ಇಲ್ಲಿ ವ್ಯಾಪಾರ ಮಾಡ್ತಿರುವ ಒಬ್ಬ ಹುಡುಗನ ಹತ್ರ ಮಾತಾಡಿಸ್ತೀನಿ. आपका नाम क्या है?
मेरा नाम विशाल यादव है सर।
हाँ, कितने साल से इधर व्यापार करता है आपने?
यहाँ अभी नया आया हूँ।
हाँ, हाँ, नया है क्या? क्या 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 व्यापार करते हैं इधर?
नारियल, चुनरी, फूल माला, प्रसाद।
हाँ, कितना उसको?
100 रुपये, 50 रुपये, 150 रुपये।
हाँ हाँ, अच्छा, ये आपका है क्या?
Yes yes.
हाँ, आपका क्या नाम क्या है?
Vijay Kumar Yadav.
कितने साल से व्यापार करते हैं इधर?
20 years.
20 years.
मुंबा देवी का लिए क्या क्या बोलने के
मुंबई की कुल देवी है ये।
कुलदेव है, हाँ हाँ
ये रामायण के जमाने की देवी है।
हाँ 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 हाँ
रामायण में जब मामा मारिच था ना, रावण का मामा मारिच, उसकी कुल देवी थी यहाँ। ये पहले वहाँ पे सीएसटी स्टेशन है, वहाँ पे इनकी स्थापना थी।
हाँ हाँ
ब्रिटिश सरकार के जमाने में जब भी वहाँ पे स्टेशन बना, उसके बाद से यहाँ पे इनकी स्थापना की गई है।
की गई है क्या? हाँ, ये 350 इयर्स ओल्ड का टेम्पल है था ना?
Yes, 350 years.
हाँ हाँ हाँ। हाँ, यस। ये आपका दुकान है क्या? हाँ। ನೋಡಿ ಸ್ನೇಹಿತರೆ, ಅವರು ಈ ಥರದೆಲ್ಲ ಭಕ್ತರಿಗಾಗಿ
तीन पुश्त का, तीन पुश्त पिताजी के पिताजी के जमाने से।
ಹಾಂ, ऐसा क्या? ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ.